ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಕ್ಷಿತಾ. ಇವತ್ತು ನಾನು ನಿಮಗೆ dandruff ಹೇಗೆ ಮುಕ್ತಿ ಪಡಿಬೋದು, ಹಾಗೆ ಇದಕ್ಕೆ ಯಾವ ಥರ ಮನೆಯಲ್ಲೇ ಆ್ಯಂಟಿ dandruff ಪೇಸ್ಟ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಇವತ್ತು ಹೇಳಿಕೊಡ್ತೀನಿ. ಬನ್ನಿ ಈ ವಿಡಿಯೋ ನೋಡೋಣ. ಇಲ್ಲಿ ನಾನು ಮೇಥಿ ಇಲ್ಲಾಂದರೆ ಫೆನುಗ್ರೀಕ್ ಸೀಡ್ ಅಂತ ಹೇಳ್ತಾರೆ, ಇದನ್ನು ನಾನು 2 ಟೇಬಲ್ ಸ್ಪೂನ್ ತೊಗೊಂಡು ಇದನ್ನು 2 ಅವರ್ಸ್ ನಾವು ಸೋಕ್ ಮಾಡ್ಕೊಂಡು ಇಟ್ಕೋಬೇಕು. ಸೊ ಇವಾಗ ಸೋಕ್ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹೊತ್ತು ಬೇಕಾದರೆ ಸೋಕ್ ಮಾಡ್ಕೋಬೋದು, ಬಟ್ ಮಿನಿಮಮ್ ಅಂದರೆ 2 ಅವರ್ಸ್ ಮಾಡ್ಕೊಳ್ಳೇಬೇಕು. ಸೊ ಈ ಥರ ಮಾಡಿಕೊಂಡು ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ನೋಡಿ ಈ ಥರ. ಸೊ ಈ ಪೇಸ್ಟನ್ನು ಇವಾಗ ನಾನು ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಲೆಮನ್ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಹಾಫ್ ಲೆಮನ್ ತೊಗೊಂಡಿದ್ದೀನಿ, ಇದನ್ನು ಇದಕ್ಕೆ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಗೆ 2 ಟೇಬಲ್ ಸ್ಪೂನ್ ಕರ್ಡ್ ತೊಗೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ನಿಮಗೆ ಇದು ಪೇಸ್ಟ್ ತಿಕ್ ಅಂತ ಅನಿಸಿದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ನಮ್ಮದು ಆ್ಯಂಟಿ dandruff ಪೇಸ್ಟ್ ರೆಡಿಯಾಗಿದೆ. ಸೊ ಇದನ್ನು ನಾವು ಯಾವ ಥರ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ಕೋಬೇಕು ಅಂತ ನಾನು ನಿಮಗೆ ಇವಾಗ ತೋರಿಸಿಕೊಡ್ತಿದ್ದೀನಿ. ನೋಡಿ, ಈ ಥರ ಪಾರ್ಟ್ಸ್ ಮಾಡಿಕೊಂಡು ಇದಕ್ಕೆ ನಾವು ಮಾಡ್ಕೊಂಡಿರುವ ಪೇಸ್ಟ್ನ ಈ ಥರ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ಕೋಬೇಕು. ಹಾಗೆ 2 to 3 minutes ಅಷ್ಟು ನಾವು ಮಸಾಜ್ ಮಾಡ್ಕೋಬೇಕು ನೋಡಿ ಈ ಥರ. ಸೊ ಎಲ್ಲ ಕಡೆಯಿಂದ ಸ್ವಲ್ಪ ಸ್ವಲ್ಪ ಪಾರ್ಟ್ಸ್ ತೊಗೊಂಡ್ಬಿಟ್ಟು ಈ ಥರ ಈ ಪೇಸ್ಟ್ನ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ತಾ 2 to 3 minutes ಅಷ್ಟು ಮಸಾಜ್ ಮಾಡ್ತಾ ಇರಬೇಕು. ಸೊ ಮಂತ್ಲಿ ಇದನ್ನೊಂದು 3 to 4 times ಮಾಡೋದ್ರಿಂದ dandruff ಕಡಿಮೆ ಆಗುತ್ತೆ. ಹಾಗೆ ಈ ಥರ ಫುಲ್ ಹೇರಿಗೆ ಅಂದರೆ ಫುಲ್ ಸ್ಕ್ಯಾಲ್ಪಿಗೆ ನೀವು ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು 30 to 45 minutes ಹಾಗೇ ಬಿಡಬೇಕು, ಅದು ಡ್ರೈ ಆಗೋ ತನಕ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಹೇರ್ಗೆ ನರಿಷ್ಮೆಂಟ್ ಕೂಡ ಸಿಗುತ್ತೆ. ಹಾಗೆ ನೀವು ಹೇರ್ ವಾಶ್ ಮಾಡಿ ಆದಮೇಲೆ ನಿಮಗೆ ರಿಸಲ್ಟ್ ಕೂಡ ನೋಡ್ಬೋದು. ನಿಮ್ಮದು ಹೇರ್ ಸ್ವಲ್ಪ ಸಿಲ್ಕಿನೂ ಆಗುತ್ತೆ, ಹಾಗೆ ಶೈನ್ ಕೂಡ ಇರುತ್ತೆ. ಸೊ ಈ ಥರ ಮಂತ್ಲಿ ನೀವು ಈ ಥರ ಫಾಲೋ ಮಾಡೋದ್ರಿಂದ, ಮಂತ್ಲಿ ಒಂದು 3 to 4 times ಮಾಡೋದ್ರಿಂದ ನಿಮಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಅಂದರೆ dandruff ಕಡಿಮೆ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ take care and stay safe.